ನಮಸ್ಕಾರ friends, welcome back to Raju Stories. ನಿಮ್ಮಲ್ಲಿ ಎಷ್ಟು ಜನ ಹಾಸ್ಟೆಲಲ್ಲಿ ಓದಿದ್ದೀರಾ? ಹಾಸ್ಟೆಲ್ ಲೈಫ್ ಅಂದರೆ ಫ್ರೆಂಡ್ಸ್, ಮಜಾ, ಲೇಟ್ ನೈಟ್ ಸ್ಟಡೀಸ್ ಮತ್ತು ಸೀನಿಯರ್ಸ್ ಮಾಡೋ ರ್ಯಾಗಿಂಗ್ ಇವೆಲ್ಲ ಕಾಮನ್. ಆದರೆ ನೀವು ಗಮನಿಸಿದ್ದೀರಾ, ಪ್ರತಿಯೊಂದು ಹಳೆಯ ಹಾಸ್ಟೆಲ್ನಲ್ಲಿ ಒಂದು ರೂಮ್ ಇರುತ್ತೆ, ಅದು ಸದಾ ಲಾಕ್ ಆಗಿರುತ್ತದೆ. ವಾರ್ಡನ್ ಹೇಳ್ತಾರೆ ಅದು ಸ್ಟೋರ್ ರೂಮ್, ಅಲ್ಲಿ ಧೂಳು ಜಾಸ್ತಿ ಅಂತ. ಸೀನಿಯರ್ಸ್ ಹೇಳ್ತಾರೆ ಆ ಕಡೆ ಹೋಗಬೇಡಿ, ಅಲ್ಲಿ ಏನೋ ಇದೆ ಅಂತ. ಆದರೆ ಮನುಷ್ಯನ ಅಸಹಜ ಸ್ವಭಾವ ಅಂದರೆ ಯಾವುದು ಬೇಡ ಅಂತಾರೋ ಅದನ್ನೇ ಮಾಡೋದು. ಇವತ್ತಿನ ಕತೆ ಒಂದು ಹಾಸ್ಟೆಲ್ನ ನಿಷೇಧಿತ ರೂಮ್ ನಂಬರ್ 303ರ ಬಗ್ಗೆ. ಆ ರೂಮ್ನ ಬಾಗಿಲು ತೆರೆದವರು ಯಾರೂ ಇವತ್ತು ಮಾತನಾಡುವ ಸ್ಥಿತಿಯಲ್ಲಿಲ್ಲ. ಬನ್ನಿ, ಇವತ್ತು ಆ ರೂಮಿನ ಕೀಲಿ ಮುರಿದು ಒಳಕ್ಕೆ ಹೋಗೋಣ. ಈ ಕಥೆಯ ನಾಯಕ ಆರ್ಯನ್ ಮಲೆನಾಡಿನ ಒಂದು ಊರಿನಲ್ಲಿ ಸಿಟಿಗೆ ಇಂಜಿನಿಯರಿಂಗ್ ಓದೋಕ್ಕೆ ಬರ್ತಾನೆ. ಅವನಿಗೆ ಕಾಲೇಜಿನ ಹಳೆಯ ಬಾಯ್ಸ್ ಹಾಸ್ಟೆಲ್ನಲ್ಲಿ ರೂಮ್ ಸಿಗುತ್ತದೆ. ಅದು ಬ್ರಿಟಿಷರ ಕಾಲದ ಕಲ್ಲಿನ ಕಟ್ಟಡ, ಎತ್ತರದ ಸೀಲಿಂಗ್, ಉದ್ದನೆಯ ಕತ್ತಲೆಯ ಕಾರಿಡಾರ್ಗಳು. ಹಗಲೊತ್ತಿನಲ್ಲಿ ಅಲ್ಲಿ ಲೈಟ್ ಹಾಕಬೇಕು, ಅಷ್ಟು ಕತ್ತಲೆ. ಮರದ ಮೆಟ್ಟಿಲುಗಳು ಹತ್ತುವಾಗ ಕರಕರ ಅಂತ ಶಬ್ದ ಬರುತ್ತದೆ. ಆರ್ಯನ್ ಬಂದ ಮೊದಲ ದಿನವೇ ವಾರ್ಡನ್ ಸೋಮಪ್ಪ ಒಂದು ವಾರ್ನಿಂಗ್ ಕೊಡ್ತಾನೆ. ನೋಡಪ್ಪ, ಹೊಸ್ಬ ಅಂತ ಹೇಳ್ತಿದೀಯಾ, ರಾತ್ರಿ 10 ಗಂಟೆ ಆದಮೇಲೆ ರೂಮಿಂದ ಆಚೆ ಅಲ್ದಾಡಬಾರ್ದು. ಮುಖ್ಯವಾಗಿ 3ನೇ ಫ್ಲೋರ್ ಕಡೆ ಹೋಗ್ಬೇಡ, ಅಲ್ಲಿ ಕೊನೆಯ ರೂಮ್ ನಂಬರ್ 303 ಕಡೆ ತಲೆ ಹಾಕ್ಬಾರ್ದು, ಅದು ರಿಪೇರಿಗಿದೆ ಅಂತ ಹೇಳ್ತಾನೆ. ಆರ್ಯನ್ ಸ್ವಲ್ಪ ಧೈರ್ಯವಂತ ಮತ್ತು ಮಾಡರ್ನ್ ಹುಡುಗ. ಅವನಿಗೆ ಈ ದೆವ್ವ ಆತ್ಮಗಳ ಮೇಲೆ ಯಾವುದೇ ನಂಬಿಕೆ ಇರಲ್ಲ. ರಾತ್ರಿ ಮೆಸ್ನಲ್ಲಿ ಊಟ ಮಾಡುವಾಗ ಸೀನಿಯರ್ಸ್ ಅವನನ್ನ ರ್ಯಾಗಿಂಗ್ ಮಾಡ್ತಾರೆ. ಒಬ್ಬ ಸೀನಿಯರ್, ಅವನ ಹೆಸರು ವಿಕ್ಕಿ, ಹೇಳ್ತಾನೆ, ಏ ಜೂನಿಯರ್, ನಿಂಗೆ ತುಂಬ ಧೈರ್ಯ ಅಲ್ವಾ, ಇವತ್ತು ರಾತ್ರಿ ಒಂದು ಚಾಲೆಂಜ್ ಮಾಡೋಣ. ನೀನು ರಾತ್ರಿ 12 ಗಂಟೆಗೆ ಆ ರೂಮ್ ನಂಬರ್ 303ಗೆ ಒಳಕ್ಕೆ ಹೋಗಿ ಅಲ್ಲಿರೋ ಟೇಬಲ್ ಮೇಲೆ ನಿನ್ನ ID card ಇಟ್ಟು ಒಂದು ಸೆಲ್ಫಿ ತಗೊಂಡು ಬಾ. ಗೆದ್ರೆ ನನ್ನ KTM ಬೈಕ್ನ ನಿನಗೆ ಒಂದು ವಾರ ಓಡ್ಸೋಕೆ ಕೊಡ್ತೀನಿ ಅಂತ ಹೇಳ್ತಾನೆ. ಆರ್ಯನ್ ನಗ್ತಾ ಒಪ್ಪಿಕೊಳ್ತಾನೆ. ಇಷ್ಟೇ ಅಲ್ವಾ, ಬೈಕ್ ರೆಡಿ ಮಾಡಿ ಇಡೀ ಬಾಸ್ ಅಂತ ಹೇಳ್ತಾನೆ. ಆಗ ವಿಕ್ಕಿ ಸೀರಿಯಸ್ ಆಗಿ ಹೇಳ್ತಾನೆ, ಹುಷಾರು ಮಗ, ಅದು ಬರೀ ರೂಮಲ್ಲ. 10 ವರ್ಷದ ಹಿಂದೆ ಅಲ್ಲಿ ರಘು ಅಂತ ಒಬ್ಬ ಟಾಪರ್ ಇದ್ದ. ಮ್ಯಾಥ್ಸ್ ಅಂದ್ರೆ ಹುಚ್ಚು ಅವನಿಗೆ. ಫೈನಲ್ ಎಕ್ಸಾಮ್ ಹಿಂದಿನ ದಿನ ಏನೋ ಟೆನ್ಷನ್ ಆಗಿ ಅದೇ ರೂಮ್ನಲ್ಲಿ ಫ್ಯಾನ್ಗೆ ನೇಣು ಹಾಕಿಕೊಂಡಿದ್ದ. ಬೆಳಗ್ಗೆ ಬಾಗಿಲು ತೊಡೆದು ನೋಡಿದಾಗ ಅವನ ಹೆಣ ಫ್ಯಾನ್ಗೆ ನೇತಾಡ್ತಿತ್ತು. ಆದರೆ ಅವನ ಕೈಯಲ್ಲಿ ಇನ್ನೂ ಪೆನ್ನಿತ್ತು. ಸಾಯುವಾಗಲೂ ಅವನು ಗೋಡೆ ಮೇಲೆ ಫಾರ್ಮುಲಾ ಬರೆದಿದ್ದಂತೆ. ಇವತ್ತಿಗೂ ಪರೀಕ್ಷೆ ಟೈಮ್ ಬಂದ್ರೆ ಆ ರೂಮ್ನಿಂದ ಓದೋ ಶಬ್ದ ಬರುತ್ತದೆ ಅಂತ ಹೇಳ್ತಾನೆ. ಆರ್ಯನ್ ಇದನ್ನ ನಂಬಲ್ಲ. ಕತೆ ಬಿಡಿ ಸಾರ್, ನಿಮ್ಮನ್ನ ಎದುರಿಸೋಕೆ ವಾರ್ಡನ್ ಹೇಳಿರೋದು ಅಂತಾನೆ. ರಾತ್ರಿ 11:55ಕ್ಕೆ ಹಾಸ್ಟೆಲ್ ಪೂರ್ತಿ ನಿಶಬ್ದವಾಗಿದೆ. ಎಲ್ಲರೂ ಮಲಗಿದ್ದಾರೆ. ಹೊರಗೆ ಜೋರಾಗಿ ಗಾಳಿ ಬೀಸ್ತಿದೆ. ಕಿಟಕಿಗಳು ಡಮಡಮ ಅಂತ ಬಡಿತಾ ಇವೆ. ಆರ್ಯನ್ ಮೊಬೈಲ್ ಟಾರ್ಚ್ ಹಾಕಿಕೊಂಡು 3ನೇ ಫ್ಲೋರ್ ಕಡೆ ಮೆಟ್ಟಿಲು ಹತ್ತುತ್ತಾನೆ. ಪ್ರತಿ ಹೆಜ್ಜೆಗೂ ಟಕ್ ಟಕ್ ಅಂತ ಅವನ ಶಬ್ದ ಪ್ರತಿಧ್ವನಿಸುತ್ತಿದೆ. 3ನೇ ಫ್ಲೋರ್ನಲ್ಲಿ ಯಾರೂ ಇರಲ್ಲ. ಕಾರಿಡಾರ್ನಲ್ಲಿರೋ ಒಂದೇ ಒಂದು ಟ್ಯೂಬ್ಲೈಟ್ ಮಿನುಗುತ್ತಿರುತ್ತದೆ.
ಕತ್ತಲೆಯಲ್ಲಿ ಆ ಉದ್ದನೆಯ ಕಾರಿಡಾರ್ ಯಾವುದೋ ಗುಹೆಯ ತರ ಕಾಣಿಸ್ತಿದೆ. ಕೊನೆಯಲ್ಲಿ ರೂಮ್ ನಂಬರ್ 303 ಇರುತ್ತದೆ. ಆ ಬಾಗಿಲಿಗೆ ಒಂದು ಹಳೆಯ ತುಕ್ಕು ಹಿಡಿದ ಬೀಗ ಇರುತ್ತದೆ. ಬಾಗಿಲಿನ ಮೇಲೆ ಧೂಳು ತುಂಬಿದೆ. ಆರ್ಯನ್ ಮೊದಲೇ ರೆಡಿ ಮಾಡಿಕೊಂಡಿದ್ದ ಡೂಪ್ಲಿಕೇಟ್ ಕೀ ಬಳಸಿ ಬೀಗವನ್ನ ಮುರಿತಾನೆ. ಬೀಗ ನೆಲಕ್ಕೆ ಬಿದ್ದಾಗ ಟಣ್ಣಂತ ಜೋರಾದ ಶಬ್ದ ಆಗುತ್ತದೆ. ಆರ್ಯನ್ ಬೆಚ್ಚಿ ಬೀಳ್ತಾನೆ. ಎದೆ ಡಬ್ ಡಬ್ ಅಂತ ಬಡ್ಕೊಳ್ತಿದೆ. ಧೈರ್ಯ ಮಾಡಿ ಬಾಗಿಲು ತೆಗಿತಾನೆ. ತುಕ್ಕು ಹಿಡಿದ ಬಾಗಿಲು ತೆಗೆಯುವಾಗ ಸ್ವಲ್ಪ ಕರ್ಕರ ಶಬ್ದ ಬರುತ್ತದೆ. ಬಾಗಿಲು ತೆರೆದ ಕ್ಷಣ ಒಳಗಿನಿಂದ ಒಂದು ತಣ್ಣನೆಯ ಗಾಳಿ ಮುಖಕ್ಕೆ ಬಡಿಯುತ್ತೆ. ಅದರ ಜೊತೆ ಒಂದು ವಿಚಿತ್ರ ವಾಸನೆ, ಹಳೆಯ ಪುಸ್ತಕಗಳು, ಪಿನೈಲ್ ಮತ್ತು ಕೊಳೆತ ಹೂವಿನ ವಾಸನೆ ಮಿಕ್ಸ್ ಆದ ಆಗಿದೆ. ಆರ್ಯನ್ ಟಾರ್ಚ್ ಹಾಕಿ ಒಳಗೆ ನೋಡ್ತಾನೆ. ಅವನಿಗೆ ಶಾಕ್ ಆಗುತ್ತದೆ. ಸಾಮಾನ್ಯವಾಗಿ 10 ವರ್ಷದಿಂದ ಮುಚ್ಚಿರೋ ರೂಮ್ನಲ್ಲಿ ಜೇಡರ ಬಲೆ, ಧೂಳು ಇರಬೇಕು. ಆದರೆ ಈ ರೂಮ್ ತುಂಬಾ ಕ್ಲೀನ್ ಆಗಿದೆ. ನೆಲದ ಮೇಲೆ ಧೂಳಿಲ್ಲ. ಬೆಡ್ ಮೇಲೆ ಬೆಡ್ಶೀಟ್ ನೀಟಾಗಿ ಹಾಸಿದೆ. ಟೇಬಲ್ ಮೇಲೆ ಮ್ಯಾಥ್ಸ್ ಪುಸ್ತಕಗಳು ತೆರೆದಿವೆ. ಪೆನ್ ಮತ್ತೆ ಪೆನ್ಸಿಲ್ ಎಲ್ಲ ಜೋಡಿಸಿ ಬಿಟ್ಟಿವೆ. ಆರ್ಯನ್ ಅಂದುಕೊಳ್ತಾನೆ, ಬಹುಶಃ ವಾರ್ಡನ್ ಇಲ್ಲಿ ಸೀಕ್ರೆಟ್ ಆಗಿ ಬಂದು ಮಲ್ಕತಾನೆ ಅನ್ಸುತ್ತೆ ಅಂತ ಹೇಳ್ತಾನೆ. ಆರ್ಯನ್ ಚಾಲೆಂಜ್ ಮುಗಿಸೋಕೆ ತನ್ನ ID ಕಾರ್ಡನ್ನ ಟೇಬಲ್ ಮೇಲೆ ಇಟ್ಟು ಸೆಲ್ಫಿ ತಗೊಳಕ್ಕೆ ಫೋನ್ ಎತ್ತುತ್ತಾನೆ. ಕ್ಯಾಮ್ರಾ ಕ್ಲಿಕ್ ಮಾಡೋಕೆ ಹೋದಾಗ ಅವನ ಕಿವಿಗೆ ಒಂದು ಶಬ್ದ ಬರುತ್ತದೆ. ಅದು ರೂಮಿನ ಮೂಲೆಯಿಂದ ಬರ್ತಿದೆ. ಪೆನ್ನಿಂದ ಪೇಪರ್ ಮೇಲೆ ಜೋರಾಗಿ ಬರೆಯುವ ಶಬ್ದ. ಯಾರೋ ತುಂಬಾ ವೇಗವಾಗಿ ಕೋಪದಿಂದ ಬರೆಯುತ್ತಿರುವ ಹಾಗಿದೆ. ಆರ್ಯನ್ ಕೈ ನಡುಗೋಕೆ ಶುರುವಾಗುತ್ತದೆ. ಟಾರ್ಚ್ ಬೆಳಕು ಅಳ್ಳಾಡಿಸ್ತಾನೆ. ಆರ್ಯನ್ ನಿಧಾನವಾಗಿ ಟಾರ್ಚ್ ಅನ್ನ ಆ ಶಬ್ದ ಬರ್ತಿದ್ದ ಮೂಲೆಗೆ ತಿರುಗಿಸ್ತಾನೆ. ಅಲ್ಲಿ ಸ್ಟಡಿ ಟೇಬಲ್ ಮೇಲೆ ಹತ್ತಿರ ಕುರ್ಚಿಯ ಮೇಲೆ ಒಬ್ಬ ವ್ಯಕ್ತಿ ಕೂತಿದ್ದಾನೆ. ಅವನು ಆರ್ಯನ್ಗೆ ಬೆನ್ನು ಮಾಡಿ ಕೂತಿದ್ದಾನೆ. ಹಳೆಯ ಕಾಲದ ವೈಟ್ ಶರ್ಟ್ ಹಾಕಿದ್ದಾನೆ. ಅವನು ತಲೆ ತಗ್ಗಿಸಿ ಒಂದು ನೋಟ್ಬುಕ್ ಮೇಲೆ ಹುಚ್ಚನ ತರಹ ಬರೀತಿದ್ದಾನೆ. ಅವನು ನಡುಗುವ ಧ್ವನಿಯಲ್ಲಿ ಕೇಳ್ತಾನೆ, ಯಾರು ಅಂತ. ಆಗ ಆ ವ್ಯಕ್ತಿ ಬರೆಯೋದನ್ನ ನಿಲ್ಲಿಸಲ್ಲ, ಗೊಣಗುತ್ತಾ ಹೇಳ್ತಾನೆ, ನಾಳೆ ಎಕ್ಸಾಮ್ ಇದೆ, ಫಾರ್ಮುಲಾ ಮುರಿತಾ ಇದೆ, ಡಿಸ್ಟರ್ಬ್ ಮಾಡಬೇಡಿ ಅಂತ. ಅವನ ಧ್ವನಿ ಮನುಷ್ಯನದಲ್ಲ, ಯಾವುದೋ ಪಾತಾಳದಿಂದ ಬರುವ ಹಾಗಿದೆ. ಆರ್ಯನ್ಗೆ ಅರ್ಥವಾಗುತ್ತದೆ, ಇದು ಮನುಷ್ಯ ಅಲ್ಲ ಅಂತ. ಅವನು ಹಿಂದಕ್ಕೆ ಹೆಜ್ಜೆ ಇಡ್ತಾನೆ. ಅವನ ಕಾಲು ತಾಗಿ ಅಲ್ಲಿಂದ ಡಸ್ಟ್ಬಿನ್ ಉರುಳಿ ಬೀಳುತ್ತದೆ. ಆ ಶಬ್ದಕ್ಕೆ ಬರೀತಿದ್ದ ಕೈ ನಿಲ್ಲುತ್ತದೆ. ನಿಧಾನವಾಗಿ ಆ ವ್ಯಕ್ತಿ ಕತ್ತನ್ನ ತಿರುಗಿಸ್ತಾನೆ. ಮನುಷ್ಯರ ಕತ್ತು 90 ಡಿಗ್ರಿ ತಿರುಗುತ್ತೆ. ಆದರೆ ಇವನ ಕತ್ತು ಪೂರ್ತಿ 180 ಡಿಗ್ರಿ ತಿರುಗಿ ಆರ್ಯನ್ನ ಕಡೆ ಬರುತ್ತದೆ. ಆರ್ಯನ್ ಟಾರ್ಚ್ ಬೆಳಕಲ್ಲಿ ಆ ಮುಖ ನೋಡ್ತಾನೆ. ಮುಖ ಪೂರ್ತಿ ನೀಲಿ ಬಣ್ಣಕ್ಕೆ ತಿರುಗಿದೆ. ಕಣ್ಣುಗಳು ಗುಡ್ಡೆಯಿಂದ ಹೊರಗೆ ಬಂದಿವೆ. ಕುತ್ತಿಗೆಯಲ್ಲಿ ಹಗ್ಗದ ಗುರುತು ಹಾಗೆಯೇ ಇದೆ. ಬಾಯಿಯಿಂದ ನಾಲಿಗೆ ಹೊರಗೆ ಚಾಚಿಕೊಂಡಿದೆ. ಅವನು ಆರ್ಯನ್ನ ನೋಡಿ ಜೋರಾಗಿ ಕಿರ್ಚುತ್ತಾನೆ.
ನಾನು ಫೇಲ್ ಆಗ್ತೀನಿ, ಫೇಲ್ ಆಗ್ತೀನಿ ಅಂತ. ಆರ್ಯನ್ ಪ್ರಜ್ಞೆ ತಪ್ಪಿ ಅಲ್ಲಿಯೇ ಬೀಳ್ತಾನೆ. ವಿಕ್ಕಿ ಮತ್ತು ಫ್ರೆಂಡ್ಸ್ ಇವನು ಇನ್ನೂ ಬಂದಿಲ್ಲ ಅಂತ ಬಾಗಿಲು ಒಡೆದು ಒಳಗೆ ಹೋಗ್ತಾರೆ. ಅಲ್ಲಿ ಕಂಡ ದೃಶ್ಯ ನೋಡಿ ಅವರಿಗೂ ಭಯ ಆಗುತ್ತದೆ. ಆರ್ಯನ್ ರೂಮಿನ ಮೂಲೆಯೊಳಗೆ ಕುಳಿತಿದ್ದಾನೆ. ಅವನ ಕಣ್ಣುಗಳು ಕೆಂಪಾಗಿವೆ. ಅವನ ಕೈಯಲ್ಲಿ ಒಂದು ಪೆನ್ನಿದೆ. ಅವನು ರೂಮಿನ ಗೋಡೆಯ ಮೇಲೆ, ನೆಲದ ಮೇಲೆ ಹುಚ್ಚನ ತರಹ ಗಣಿತದ ಸೂತ್ರಗಳನ್ನ ಬರೀತಿದ್ದಾನೆ. ಅವನು ಇಂಜಿನಿಯರಿಂಗ್ ಸ್ಟೂಡೆಂಟ್. ಆದರೆ ಅವನು ಬರೀತಿರೋದು 10 ವರ್ಷದ ಹಿಂದೆ ರಘು ಓದುತ್ತಿದ್ದ ಸಿಲೆಬಸ್. ವಿಕ್ಕಿ ಅವನನ್ನ ಮುಟ್ಟೋಕೆ ಹೋದ್ರೆ ಆರ್ಯನ್ ವಿಕ್ಕಿ ಕಡೆ ತಿರುಗಿ ಅದೇ ರಘುವಿನ ಧ್ವನಿಯಲ್ಲಿ ಹೇಳ್ತಾನೆ, ಡಿಸ್ಟರ್ಬ್ ಮಾಡಬೇಡಿ, ನಾಳೆ ಎಕ್ಸಾಮ್ ಇದೆ ಅಂತ. ಫ್ರೆಂಡ್ಸ್, ಆರ್ಯನ್ನ ಕಾಲೇಜಿನಿಂದ ಡಿಸ್ಮಿಸ್ ಮಾಡಿದ್ರು. ಅವನನ್ನ ಈಗ ಮೆಂಟಲ್ ಹಾಸ್ಪಿಟಲ್ನಲ್ಲಿ ಇಟ್ಟಿದ್ದಾರೆ. ಡಾಕ್ಟರ್ಸ್ ಹೇಳ್ತಾರೆ ಅವನಿಗೆ ಶಾಕ್ ಆಗಿದೆ ಅಂತ. ಆದ್ರೆ ನರ್ಸ್ಗಳು ಹೇಳ್ತಾರೆ ಆರ್ಯನ್ ರಾತ್ರಿ ಆದ್ರೆ ಸಾಕು ಯಾರದೋ ಧ್ವನಿಯಲ್ಲಿ ಪಾಠ ಓದ್ತಾನೆ ಅಂತ. ಆತ್ಮಹತ್ಯೆ ಮಾಡಿಕೊಂಡ ಜಾಗದಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇರುತ್ತದೆ. ಆ ನೋವು, ಆ ಕೊನೆಯ ಕ್ಷಣದ ಭಯ ಅಲ್ಲಿಯೇ ಉಳಿದಿರುತ್ತದೆ. ನಿಮ್ಮ ಹಾಸ್ಟೆಲ್ನಲ್ಲಿ ಯಾವುದಾದ್ರೂ ರೂಮ್ಗೆ ಬೀಗ ಹಾಕಿದ್ಯಾ? ಇದ್ರೆ ಹೀರೋ ಆಗೋಕೆ ಹೋಗ್ಬೇಡಿ. ಆ ಬಾಗಿಲು ಮುಚ್ಚಿರೋದೇ ಒಳ್ಳೆಯದು. ಯಾಕೆ ಅಂದ್ರೆ ಒಮ್ಮೆ ಅದು ತೆರೆದರೆ ನಿಮ್ಮ ಜೀವನದ ಬಾಗಿಲು ಮುಚ್ಚಿ ಹೋಗಬಹುದು. ಈ ಹಾಸ್ಟೆಲ್ ಹಾರರ್ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಹಾಸ್ಟೆಲ್ ಫ್ರೆಂಡ್ಸ್ಗೆ ಕಳುಹಿಸಿ, ಎದುರಿಸಿ. ನಾನು ನಿಮ್ಮ ರಾಜು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್, ಟೇಕ್ ಕೇರ್.